Hi friends, welcome back to my channel PRITAMA VLOGS. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಸೊ ಈಗ ಎದ್ದಿವಿ ನೋಡ್ರಿ, ಎದ್ದು ಕಾರ ಸುಮ್ಮನೆ ಹಿಂಗೆ ಕುಂತೀವಿ. ಯಾಕೆ ನಕ್ಕೇನ್ರಿ, ನಾನು ಮಲ್ಕೊಂಡೇನೆ ಇಲ್ಲ. ಸೊ ಕುಂಡಾರೆ ಇಲ್ಲಿ ನೋಡ್ರಿ, ನಮ್ಮ ಹುಲಿ ಇವತ್ತು ದೌಡ್ ಎದ್ದು ಬಿಟ್ಟೈತಿ, ದೌಡ್ ಎಬ್ಬಿಸ್ಬಿಟ್ಟದ ಇವತ್ತು. ಶೊಂಡ್ಯ. Hi.
Hi.
Good morning.
Good morning.
All.
All.
So friends, ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಸೊ ಆಗ 5 ಗಂಟೆಗೆ ಎದ್ದಿದ್ದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಈಗ ಏನೂ ಗೊತ್ತಿಲ್ಲ, ಒಂಥರ ವಾಮಿಟು ಪೇನು ಜಾಸ್ತಿ ಆಗೈತಿ. ಅದ್ರ ಸಲುವಾಗಿ ಸ್ವಲ್ಪ ಹಂಗೆ ಇದನ್ನು ಮಾಡಿಕೊಂಡು ಕೆಲಸ ಮಾಡ್ಕೊತ ಇದನ್ನು ಮಾಡೀನಿ. ಸೊ ಅಲ್ಲಿ ನೋಡ್ರಿ, ಈಗ ಎಲ್ಲ ಎದ್ದು ಎಲ್ಲ ಅಂಗಳ ಬಾಗಿಲ ಕಸ ಹೊಡೆದು ಇದನ್ನು ಮಾಡಿ ಪಾತ್ರೆ ತೊಳೆದು ಎಲ್ಲ ಮಾಡ್ಕೊಂಡ್ವಿ. ಸೊ ಬರ್ರಿ, ವಿಡಿಯೋ ಕಂಟಿನ್ಯೂ ಮಾಡೋಣಂತ. ಸೊ ನಮ್ಮ ಮನೆಯವ್ರನ್ನ ಹೇಳಿ ಚಹಾ ಎಲ್ಲ ಮಾಡಿ ಕೊಡಬೇಕಾಗೈತಿ. ಸೊ ಮಾಮ ತೋಲ್ ಹೋಗೈತಿ, ಮಳೆ ಆಗೈತೆ. ಬಿನ್ ಮೌಸಮ್ ಕೆ ಬಾರಿಶ್ ಬೆಂಗಳೂರು ಮೇ.
ಮಮ್ಮಿ ನೋಡ್ ಬಂದೆ.
ನೋಡ್ ಬಂದ್ಯಾ? ಯಪ್ಪ.
ಯಾವಾಗ ಬರತ್ತಿದ್ ಮಳಿ?
ಆಗಲಕ ಬರತಿತ್ತು ಅದು ಮಳೆ. ಏನದ? ಹಾ, ಬ್ಯಾರೆ ನೀ ಬ್ಯಾರೆ ಅನ್ನಕ ಬಿಡ ಗಂಡ. ಸೊ ಬರ್ರಿ, ಈ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ. ಇನ್ನು ಹೆಂಗೆ ಅನಿಸ್ತತೆ ಕಮೆಂಟ್ ಮಾಡಿರಿ ಪ್ಲೀಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆದ್ಮೇಲೆ
ಆಮೇಲೆ ಕ್ಲಿಕ್ ಮಾಡಿ.
Very good. So ಬರ್ರಿ ಫ್ರೆಂಡ್ಸ್, ಆಮೇಲೆ ಸಿಗೋಣಂತ. ಸ್ಟೇ.
ಪ್ರೀತ್ಯಾ, ಭಾಳ ಮಾತಾಡಕತ್ತೀನಿ ಇತ್ತಿತ್ಲಾಗ ಅನ್ನಿ. ಎದಕ್ಕೆ ಬರ್ತಿ?
ಎದ್ರ ಜಾಗ ಸಿಕ್ತ? ಏನೈತಿ ಮಕ್ಕೊಳಕ?
ಜಂಡಿ ಜಗ.
ಎದ್ರ ಜಾಗ?
ಜಂಡಿ ಜಗ ಐತಿ.
ಎದ್ರ ಜಂಡಿ ಜಾಗ?
ಜಂಡಿ ಜಗ, ಮಕ್ಕಳ ಜಗ.
ಇಲ್ಲೇ ಬೇಕು ಬಂದ್ ನೋಡ್ರದ, ಈಗ ಮ್ಯಾಗ ಕುಂದಿರ್ತಾಳ. ಅಂದ್ರ ನಾ ಇರೋದ ಇಟ್ಟದ, ನೀನಟ್ ನನ್ನ ಅದಕ್ಕೆ ಬೇಕಂತಾರ ಅವ್ರು, ಹೌದಲ್ಲ? ಹಾಂ ಹಾಂ ನೋಡಿ.
ಇಲ್ಲ, ಕುಂತನೇ ಇಲ್ಲ ನಾನು.
ಹೇಳ ಮ್ಯಾಲ. ಸರಿ, ನಾ ಜಳಕ ಮಾಡ್ಬೇಕು. ಕೆಲ್ಸಕ್ಕೆ ಹೋಗುದು ಹೋಗ್ಬೇಕು. ಸರಿ, ದುಡ್ಯಾಕ ಕುಂತ್ರೆ ನೀ ಏನು ತಂದು ಕೊಡವಲ್ಲ ಏನಲ್ಲ.
ಏನ್ ತಂದ್ಕೊಡ್ಲಿ?
ಹಾಂ.
ಏನ್ ತಂದ್ಕೊಳ್ಳ?
ರೊಕ್ಕ. ಚಂದದಿ ತಗೋ, ನೋಡ್ಕೋಬೇಡ. ಸ್ಟೈಲಿಂಗ್ ಮಾತ್ರ ಏನು ಕಡಿಮೆ ಅಲ್ಲ, ಹೌದಲ್ಲ? ಸ್ಟೈಲ್ ಮಾಡಕ್ ಮತ್ತೆ ಚೆನ್ನಾಗಿ ಓದಾಕ ಬರ್ಯಾಕ ಕೇಳಬೇಡ. ಸರಿ, ನೈ ಅಂತಾನ.
ಹೆಸರಿಲ್ಲ.
ಸರಿ.
ನಾನು ನಿನ್ನ ಮುಪ್ಪತ್ತಂದೆ.
ನನ್ನ ಮಗ ಅಲ್ಲಿ. ಸರಿ ನೀ ಸರಿ, ನಾ ಚಾ ಕುಡಿತೀನಿ. ಏನ್ ತಿಂತಿ? ಕೊಡ್ಬೇಡ ಅವಂಗ. ಏನ ಏನ್ ಮಾಡ್ತಿ? ಕಸ್ಕೊಂಬಲ್ಲೆ ಅದು ಹೋಗ್. ಅವ್ನ್ ಕೊಡ್ಬೇಡ, ನಾ ತರ್ಸೇನ ಅದನ್ನ. ಬರ್ಬೇಡ ನೀ. ಆಚಂದ್ರ ಬಡಿತೀನಿ ನೀನ್ ಮತ್ತೆ. ಕುಡಿಬೇಡ, ಬಿಡ ಬಿಡ, ಚಾ ಕುಡಿಬೇಡ. ಏಯ್ ಬಾ ನೀ. ಇಲ್ಲಿ ನೋಡ್ರದ ಈ ತಗೊಂಬ ತಗೊಂಬ, ಬಿಡ ತಗೊಂಬ, ತಾ ತಾ, ಬಿಡ ತಾ. ಬರ್ರಿ, ಬಡ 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 ಚಾ ಕುಡ್ದ.
ನಮ್ಮ ಸರಿ ಈಗ
ನೋಡ್ರಿ, ಹೇಳಾಕತ್ತೀನಿ. ಥೋ.
ಕೈ ಕೈ ಬಿಡ. ಮುಚ್ಚ ಬಾಯ್, ಒರ್ಸ್ ಬಾ ಪಕ್ಕ, ಒರ್ಸ್ ಬಾ. ಕೊಡಕತ್ತಾನ ಸರ್, ಕುಂದ್ರ ಕೊಡ್ತಾನ ಕುಂದ್ರ. ನೀ ಹಿಗ್ಗು ಬದಲ್.
ಚಾ ಆತು.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ಯಾಳ. ಮಾಡಿ ನೋಡೋಣ ಎಷ್ಟೊತ್ತಿಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇವತ್ತು ಅಂತೇಳಿ ಎಡಿಟ್ ಮಾಡಿ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಅವರಿಗೆ ವಹಿಸುತ್ತಾ ಇದ್ದೇವೆ. ನೋಡೋಣ ಏನ್ ಮಾಡ್ತಾರೆ ಅಂತೇಳಿ. ಬರ್ರಿ ಚಾ ಕುಡಿನ. ಏ ಅಪ್ಪಿ, ಚಾ ಕುಡಿನಂತ. ಚಾ ಕುಡಿದ ಪಟ ಪಟ ಜಳಕ ಮಾಡ್ಬೇಕು. ಜಳಕ ಮಾಡಿ ಸಿಗ್ತೇನೆ ನಿಮ್ಗೆ. ಅಲ್ಲಿವರೆಗೂ ಸ್ಟೇ.
ಹಾಯ್ ಫ್ರೆಂಡ್ಸ್, ಬರ್ರಿ. ಸೊ ಈಗ ಏನಪ್ಪ ಅಂತಂದ್ರೆ ಬಡ ಬಡ ಟೈಮ್ ಬಂದು 3 ಗಂಟೆ ಆಗೈತಿ. ಸೊ ನಾನು ಏನಪ್ಪ ಅಂದ್ರೆ ನೀರು ಇಟ್ಕೊಳತ್ತಿದ್ದೆ, ಯಾಕಂದ್ರೆ ಜಳಕ ಮಾಡಬೇಕು. ಅದ್ರ ನೀರು ಇಟ್ಕೊಂಡು ಜಳಕ ಮಾಡಿ ಫುಲ್ ಕೆಲಸ ಮುಗಿಸ್ಕೊಂಡಂತ. ನಿಮಿಷ ಇದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಧೂಳು ಆಗ್ಬಿಟ್ಟದ್ರಿ ಮನೆ ಎಲ್ಲ ಫುಲ್ಲ. ಅದಕ್ಕೆ ಧೂಳ ಹೊಡ್ಕೊಂಡೆ. ಧೂಳ ಹೊಡ್ಕೊಂಡು ಶೀನ್ ಮೇಲೆ ಶೀನ್ ಬರಾಕತ್ಬಿಟ್ಟವು. ಸೊ ಎಲ್ಲ ಕೆಲಸ ಅಂತೂ ಮುಗ್ದೈತಿ ಈಗ. ಬೇರೆ ಕೆಲಸ ಏನಿಲ್ಲ. ನೆಕ್ಸ್ಟ್ ಶೂ ಅಂತ ತೊಳೆದೆ ನಮ್ಮ ಮನೆಯೊಳಗೆ ಶೂ ತೊಳೆದಿಟ್ಟ. ಸೊ 5 ಗಂಟೆಗೆ ಎದ್ದಿದ್ನಲ್ರಿ, ಹಿಂಗಾಗಿ ಕೆಲಸ ದೌಡ ಮುಗ್ದೈತಿ ಇವತ್ತು. ಅದ್ರಾಗ ಅರ್ಬಿ ಎಲ್ಲ ಮಡಚಿಟ್ಟೆ. ಅರ್ಬಿ ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟು. ಸೊ ನೋಡ್ರಿ, ಕೆಳಗೆಲ್ಲ ಮಡಿಚಿಡುಗುಡ್ದ ಅಂದ್ರೆ ಜಗ್ಗಿಗೆ ಇದಾತ್ರಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸೊ ಬರ್ರಿ. ಈಗಂತೂ ನಾನು ನೋಡ್ರಿ ನೀರು ಕಾಯಾಗಿಟ್ಟೇನಿ. ಸೊ ಇನ್ನಟ್ಟು ಕಸ ಹೊಡೆದ ವಿಡಿಯೋ ಎಡಿಟ್ ಅಂತೂ ಅರ್ಧ ಮುಗ್ದೈತಿ ಈಗ. ಸೊ ಇನ್ನೊಂದು ಸ್ವಲ್ಪ ಅಂದ್ರೆ ಈ ವಿಡಿಯೋ ಹಾಕಿ ಎಲ್ಲ ಎಡಿಟ್ ಮಾಡಿ 4 ಗಂಟೆಗೆ ಅಂದ್ರೆ ಈಗ ಟೈಮ್ ಇನ್ನು 20 ನಿಮಿಷ ಅಷ್ಟೈತಿ. ಸೊ ಈಗ ಅಪ್ಲೋಡ್ ಮಾಡಬೇಕು. ಅಲ್ಲಿವರೆಗೂ ಅಂದ್ರೆ ನಾನು ಸ್ವಲ್ಪ ಇದನ್ನ ವಿಡಿಯೋ ಮುಗಿಸ್ಕೊಂಡು ಎಡಿಟ್ ಮಾಡೋಣಂತ. ಸೊ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹೆಂಗೆ ಅಂತ ಹೇಳ್ತಾ.
ಈ ವಿಡಿಯೋವನ್ನು ಮುಗಿಸುವಂಥ ಸಮಯ. ಯಾಕಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಟೈಮ್ ಆಗಿಬಿಟ್ಟೈತ್ರಿ ಈಗ. ಸೊ ಬರ್ರಿ, ಈ ವಿಡಿಯೋವನ್ನು ಮುಗಿಸೋಣಂತ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಏನು ಎಂತ ಅಂತೇಳಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಂತ. ಸೊ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಓಕೆ.